Welcome to Manjunath Bagare Kannada YouTube channel. Hi, ನಮಸ್ತೆ ರೀ ಫ್ರೆಂಡ್ಸ್ ಎಲ್ಲರಿಗೂ. ಇವತ್ತು ನೋಡ್ರಿ, ನಾನು ನಿಮಗೆ ಒಂದು ಹೊಸ ಥರದ್ದು ಒಂದು ರೊಟ್ಟಿನ ಮಾಡಿ ತೋರ್ಸೋಣ ಅಂತ ಅಂದ್ಕೊಂಡೇನಿ. ಈಗ ಮಾಮೂಲಿಯಾಗಿ ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ಈ ಥರ ಎಲ್ಲ ಸಜ್ಜಿ ರೊಟ್ಟಿ ಎಲ್ಲ ಮಾಡಿ ತಿಂದಿರ್ತೀರ. ಇದು ಒಂದು ಹೊಸ ಥರ. ಏನಪ್ಪ ಅಂತಂದ್ರೆ ರವಾ ರೊಟ್ಟಿ ಅಂತ. ರವಾದಿಲೆ ಯಾವ ಥರ ರೊಟ್ಟಿ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನೀಗೇನು ಬಟ್ಲ ತಗೊಂಡನಲ್ಲ, ಆ ಬೌಲಲ್ಲಿ ಒಂದು ಬಟ್ಲು ರವಾ ತಗೊಂಡೇನಿ. ಅಂದ್ರೆ ಸೂಜಿ ರವಾ, ಬಾಂಬೆ ರವಾ ಅಂತಿರಲ್ಲ, ಆ ಥರ ರವಾ ನಾನು ತಗೊಂಡೇನಿ. ಒಂದು ಬಟ್ಲು ರವೆಗೆ ನಾನು 2 ಬಟ್ಲು ನೀರು ಹಾಕ್ತಾಯಿದ್ದೀನಿ. ಬಿಸಿ ನೀರೇನು ಹಾಕ್ತಾಯಿಲ್ಲ ಫ್ರೆಂಡ್ಸ್, ಅದು ಪಾತ್ರೆ ಬಿಸಿಯಾಗಿರೋದಕ್ಕೆ ನೀರು ಹಾಕಿದ ತಕ್ಷಣ ಬಿಸಿ ಅನ್ನಿಸ್ತು, ಮತ್ತು ಬಿಸಿ ನೀರು ಅನ್ಕೋಬೇಡ್ರಿ. ನೋಡಿರಿ, 2 ಬೌಲಷ್ಟು ನೀರು ಹಾಕಿ ನಾನು ಅದಕ್ಕೊಂದು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಒಂದು ಸ್ಪೂನಿನಷ್ಟು ನಾನು ಆಯಿಲ್ ಹಾಕ್ತಾಯಿದ್ದೀನಿ. ಆಯಿಲ್ ಹಾಕೋದು ಯಾಕಪ್ಪ ಅಂತಂದ್ರೆ, ಈಗ ಅದು ಏನು ರವಾದ್ದು ಮುದ್ದೆ ಥರ ಮಾಡ್ಕೊಂತನಲ್ಲ, ಅದು ಕೈಗೆ ಅಂಟಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೆ. ಇದು ಒಂಥರ ಡಿಫ್ರೆಂಟಾಗಿರ್ತೈತಿ ಫ್ರೆಂಡ್ಸ್, ಇದು ಟೇಸ್ಟ್ ಭಾಳ ಚೆನ್ನಾಗಿರ್ತೈತಿ. ಆಮೇಲೆ ಬೇರೆ ರೊಟ್ಟಿ ಥರ ಸ್ವಲ್ಪ ರಫಾಗಿ ಆಗೋದು ಆ ಥರ ಆಗಲ್ಲ, ಭಾಳ ಮೃದುವಾಗಿ ಸಾಫ್ಟಾಗಿ ಭಾಳ ಸೂಪರಾಗಿ ಬರ್ತೈತಿ, ಟೇಸ್ಟು ಹಾಗೆ ಚೆನ್ನಾಗಿರ್ತೈತಿ. ಈಗ ನೋಡಿರಿ, ನಾನು ಅದು ನೀರು ಕಾಯ್ದಾದಮೇಲೆ ಒಂದು ಸ್ವಲ್ಪ ಕುದಿ ಬಂದಮೇಲೆ ಈಗ ಅದೇನು ನಾನು ರವಾ ತಗೊಂಡಿದ್ನಲ್ಲ, ಅದನ್ನು ನಾನು ಈ ಥರ ನಿಧಾನಕ್ಕೆ ಸ್ವಲ್ಪನ ಹಾಕ್ತಾನೆ ತಿರುಗಿಸ್ತಾ ಇರಬೇಕು, ಕೈ ಬಿಡಬಾರ್ದು ಫ್ರೆಂಡ್ಸ್, ಅಂತಂದ್ರೆ ಮತ್ತೆ ಗಂಟಾಗ್ಬಿಡ್ತೈತಿ. ಹಾಗಾಗಿ ಈಗ ನಾವು ಯಾವ ಥರ ಮುದ್ದೆ ಮಾಡ್ತಾವಲ್ಲ, ರೊಟ್ಟಿ ಮಾಡ್ಕೊಳ್ಬೇಕಾದ್ರೆ ಹಾಕ್ಯಂತವಲ್ಲ ಜಿಗಿ, ಅದಕ್ಕೆ ಆಮೇಲೆ ಮುದ್ದೆ ಮಾಡ್ತಾವಲ್ಲ, ಆ ಥರ ಇದನ್ನ ಕೈ ಆಡಿಸ್ತಾನೆ ಇರಬೇಕು. ನಾವು ಹಾಕಿರೋ ನೀರಿಗೂ ಆಮೇಲೆ ರವೆಗೂ ಅದು ಚೆನ್ನಾಗಿ ಅರಳ್ಕಂತೈತಿ. ನಾವು ಮಾಮೂಲಿ ನಾರ್ಮಲಾಗಿ ಮಾಡೋ ಅಡುಗೆ ಅದ್ರಲ್ಲೇ ಒಂದು ಸ್ವಲ್ಪನ ಏನಾದರೂ ಚೇಂಜಸ್ ಮಾಡ್ಕೊಂಡು ಮಾಡ್ತಾಯಿದ್ರೆ ಅದು ಟೇಸ್ಟು ಬೇರೆ ಥರನೇ ಇರ್ತೈತಿ. ಆಮೇಲೆ ಮಾಡೋಕ್ಕೂ ನಮಗೂ ಒಂಥರ ಖುಷಿ ಅನ್ನಿಸ್ತೈತಿ. ಹಾಗಾಗಿ ನಾನು ಮನೆಯಲ್ಲಿ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಏನೇನಾದರೂ ಒಂದೊಂದನ್ನು ಚೇಂಜಸ್ ಮಾಡಿ ಮಾಡಿ ನಾನು ಈ ಥರ ಟ್ರೈ ಮಾಡ್ತಾ ಇರ್ತೇನೆ. ನೋಡಿರಿ, ಇದನ್ನ ಈ ಥರ ಮಾಡಿ ಇದನ್ನ ಒಂದು ಪ್ಲೇಟ್ ಮುಚ್ಚಿ ಅದು ಸ್ವಲ್ಪ ಅಳ್ಕೆಬೇಕು ಅಂತಂದ್ರೆ ಸ್ವಲ್ಪ ಬೆಂದಂಗೆ ಆಗ್ತೈತಿ. ಒಂದು 5 ನಿಮಿಷ ಬಿಟ್ಬಿಡ್ಬೇಕು ಅದನ್ನು. ಆಮೇಲೆ ಈಗೇನು ನೀವು ರೊಟ್ಟಿ ಚಪಾತಿ ಆ ಥರ ನಾದ್ತಿರಲ್ಲ, ಆ ಥರ ಇದನ್ನು ಈ ಥರ ಹಾಕಿ ಕಲ್ಲು ಮೇಲೆ ಹಾಕಿ ಇದೊಂದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು ಫ್ರೆಂಡ್ಸ್. ಇದು ಈಗ ಈ ಒಂದು ಸ್ಟೇಜ್ನಾಗ ಹಿಟ್ಟನ್ನು ನಾದೋ ಥರ ಈ ಥರ ನಾದಕ್ಕೆ ಇದು ಸರಿ ಹೋಗಲ್ಲ. ಹಾಗಾಗಿ ಒಂದು 5 ನಿಮಿಷ ಬಿಟ್ಟು ಇದನ್ನು ನಾನು ಸ್ವಲ್ಪ ತಣ್ಣಗಾದ್ಮೇಲೆ ನಾದ್ಕೊಂತೀನಿ. ಈಗ ನೋಡಿರಿ, ಒಂದು ಸ್ವಲ್ಪ ತಣ್ಣಗಾಗೈತಿ. ಇದನ್ನು ನೀವು ಬೇಕಿದ್ರೆ ಕೈಗೆ ಒಂಚೂರು ಆಯಿಲ್ ಹಚ್ಕೊಂಡಾದರೂ ನೀವು ನಾದ್ಬೋದು, ಇಲ್ಲ ಅಂತಂದರೆ ನೀರಾದರೂ ಸ್ವಲ್ಪ ಹಾಕ್ಕೊಂಡು ನಾದ್ಬೋದು. ಈಗ ಇದು ನೋಡಿರಿ, ಇದಕ್ಕೊಂದು ಸ್ವಲ್ಪ ನಾನು ಈಗೇನು ನಾನು ಒಂದು ಅರ್ಧ ಬೌಲ್ನಷ್ಟು ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ತಗೊಂಡೇನಿ. ಯಾಕಂತಂದ್ರೆ ಉದ್ದಬೇಕಾದ್ರೆ ಅಂಟಿಗೆಬಾರ್ದು ಅನ್ನೋದಕ್ಕೋಸ್ಕರ ಅಷ್ಟೇ ಒಂದು ಅರ್ಧ ಬೌಲ್ನಷ್ಟು ನಾನು ಅಕ್ಕಿ ಹಿಟ್ಟು ಹಾಕಿ ನಾದ್ಕೊಂತೀನಿ.
ನೀವು ಯಾವುದೇ ರೊಟ್ಟಿ ಮಾಡಲಿ ರೀ, ಚಪಾತಿ ಮಾಡಲಿ, ರೊಟ್ಟಿ ಮಾಡಲಿ, ನಾವು ಎಷ್ಟು ಚೆನ್ನಾಗಿ ನಾವು ಹಿಟ್ಟನ್ನು ನಾದ್ಕೊಂತೇವೆ ಅಷ್ಟು ಚೆನ್ನಾಗಿ ಸಾಫ್ಟಾಗಿ ಆಮೇಲೆ ರೊಟ್ಟಿ ಆಯಿತು, ಚಪಾತಿ ಆಯಿತು, ಉಬ್ಬಿಕೊಂಡು ಚೆನ್ನಾಗಿ ಬರ್ತೈತಿ. ಈ ಥರ ಒಂದು ರವಾ ರೊಟ್ಟಿ ಮಾಡೋದ್ರಿಂದ ಇದನ್ನು ನಾವು ಡಯಟ್ ಫುಡ್ಡಾಗೂ ಯೂಸ್ ಮಾಡ್ಬೋದು. ಆಮೇಲೆ ಈಗ ಶುಗರ್ ಪೇಷಂಟ್ ಇರ್ತಾರಲ್ಲ, ಅವರಿಗೆ ಜಾಸ್ತಿ ಅಕ್ಕಿ ಈ ಥರ ಜೋಳ ಈ ಥರ ಎಲ್ಲ ತಿನ್ನಬಾರ್ದು ಅಂತ ಹೇಳ್ತಾರಲ್ಲ, ಅವರಿಗೆ ಈ ಥರ ರೊಟ್ಟಿನ ಮಾಡಿಕೊಡ್ಬೋದು, ಮಾಡ್ಕೊಂಡು ತಿನ್ಬೋದು. ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ಇದು ಸಾಫ್ಟಾಗಿ ಆಗೋದ್ರಿಂದ ಮಕ್ಕಳಿಗೆ ತಿನ್ಸೋಕ್ಕೂ ಭಾಳ ಈಸಿ ಆಗ್ತೈತಿ ಇದು ಏಜ್ ಆದವರಿಗೆ. ನೋಡಿರಿ, ಇದನ್ನ ನಾನು ಈ ಥರ ಚೆನ್ನಾಗಿ ನಾದ್ಕೊಂಡು ಈಗ ಒಂದು ಚಿಕ್ಕ ಚಿಕ್ಕದಾಗಿ ಉರುಳಿ ಮಾಡಿ ಇದನ್ನ ನಾನು ಉದ್ಕೊಂಡು. ಫ್ರೆಂಡ್ಸ್, ಇಲ್ಲಿ ನೋಡಿರಿ, ಇದನ್ನು ನಾನು ಈ ಥರ ಉದ್ದುತ್ತಾ ಇದನ್ನಲ್ಲ, ಇದು ನಾನು ವೀಡಿಯೋನ ಫಾಸ್ಟ್ ಇಟ್ಟೇನಿ. ಹಾಗಂತ ಇದನ್ನು ಅಷ್ಟು ಜೋರಾಗಿ ಉದ್ದಬಾರ್ದು. ಮಾಮೂಲಿ ನಾವು ರೊಟ್ಟಿ ಚಪಾತಿ ಉದ್ದೋ ಥರ ಇದನ್ನು ಉದ್ದಿದ್ರೆ ಎಲ್ಲ ಹರಿದೋಗ್ಬಿಡ್ತೈತಿ. ಹಾಗಾಗಿ ಇದನ್ನು ನಿಧಾನಾಗಿ ಸ್ಮೂತಾಗಿ ಇದನ್ನು ನಾವು ಉದ್ಕೋಬೇಕು. ಈ ಥರ ಉದ್ಕೊಂಡು ನೋಡಿರಿ, ಮಾಮೂಲಿ ನಾವು ರೊಟ್ಟಿ ಬೇಯಿಸ್ತೇವಲ್ಲ ಆ ಥರ ಇದನ್ನು ಬೇಯಿಸ್ಕೋಬೇಕು. ಭಾಳ ಚೆನ್ನಾಗಿ ಆಗ್ತಾವೆ ಫ್ರೆಂಡ್ಸ್, ಇದು ಟೇಸ್ಟ್ ಅಂತೂ ಭಾಳ ಸೂಪರ್ ಆಗ್ತೈತಿ. ನೀವು ಇದನ್ನು ಯಾವುದು ಒಂದು ಚಟ್ನಿ ಹಚ್ಕೊಂಡಾದರೂ ತಿನ್ಬೋದು, ಒಂದು ತುಪ್ಪದ ಜೊತೆಗಾದರೂ ತಿನ್ಬೋದು. ಆಮೇಲೆ ಈಗ ನಾನ್ ವೆಜ್ ಊಟಕ್ಕಂತೂ ಇದು ಭಾಳ ಸೂಪರ್ ಕಾಂಬಿನೇಷನ್ ಆಗ್ತೈತಿ ಈ ರವಾ ರೊಟ್ಟಿ. ನೋಡಿರಿ ಎಷ್ಟು ಚೆನ್ನಾಗಿ ಸ್ಮೂತಾಗಿ ಬಂದೈತಿ ಅಂತ. ಮನೆಯಲ್ಲಿ ನೀವು ಒಂದು ಸಲ ಟ್ರೈ ಮಾಡಿರಿ. ಯಾಕಂತಂದ್ರೆ ಒಂದೇ ಥರ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಈಸಿ ಆಗಿರೋದನ್ನು ಡಿಫ್ರೆಂಟಾಗಿ ಸ್ವಲ್ಪ ಮಾಡಿ ತಿಂದ್ರೆ ನಿಜವಾಗ್ಲೂ ನಮಗೂ ಖುಷಿ ಇರ್ತೈತಿ, ತಿನ್ನೋರಿಗೂ ಖುಷಿ ಅನ್ನಿಸ್ತೈತಿ. ಲಾಸ್ಟಲ್ಲಿ ನಿಮಗೆ ನಾನು ತೋರಿಸ್ತೇನೆ ಫ್ರೆಂಡ್ಸ್, ಇದು ಎಷ್ಟು ಸಾಫ್ಟಾಗಿ ಇರ್ತೈತಿ ಅಂತಂದು. ಆಮೇಲೆ ಇನ್ನೊಂದು ಏನಪ್ಪ ಫ್ರೆಂಡ್ಸ್ ಅಂತಂದ್ರೆ, ನಾನು ಇದೇ ಥರ ನಮ್ಮದು ಸ್ವಲ್ಪ ಉತ್ತರ ಕರ್ನಾಟಕ ಸೈಡ್ ಡಿಶಸ್ ಎಲ್ಲ ನಾನು ಮಾಡಿ ತೋರಿಸ್ತಾ ಇರ್ತೇನೆ. ಪ್ಲೀಸ್ ಹೊಸದಾಗಿ ಯಾರಾದರೂ ನೋಡೋರಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟು ನಮಗೆ ಭಾಳ ಮುಖ್ಯ. ಯಾಕಂತಂದ್ರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇದನ್ನೆಲ್ಲ ಮಾಡ್ತಾ ಇರೋದನ್ನು ನೀವು ನೋಡಿ ಅದನ್ನು ನಮಗೆ ಕಮೆಂಟ್ ಮೂಲಕ, ಆಮೇಲೆ ನೀವು ಮನೆಯಲ್ಲಿ ಟ್ರೈ ಮಾಡೇವಿ ಅಂತ ನಮಗೆ ಹೇಳಿದ್ರೆ ನಮ್ಗೆ ಅದಕ್ಕಿಂತ ಖುಷಿ ಮತ್ತೊಂದು ಬೇರೆ ಯಾವುದೂ ಇಲ್ಲ.
ಫ್ರೆಂಡ್ಸ್, ಇಲ್ಲಿ ನೋಡಿರಿ, ನಾನು ನಿಮ್ಗೆ ಹೇಳ್ದಂಗೆ ಎಷ್ಟು ಸಾಫ್ಟಾಗಿ ಬಂದೈತಿ ಅಂತ. ಈಗ ನೋಡಿರಿ, ಇದನ್ನು ನಾನು ನಾನ್ ವೆಜ್ ರೆಸಿಪಿ ಮಾಡಿದ್ದೆ, ಅದ್ರ ಜೊತೆಗೆ ನಾನು ಇದನ್ನು ಟೇಸ್ಟ್ ಮಾಡ್ತಾ ಇದ್ದೀನಿ. ಭಾಳ ಸೂಪರಾಗಿರ್ತೈತಿ. ಮನ್ಯಾಗ ನೀವು ಇದನ್ನೊಂದು ಸಲ ಟ್ರೈ ಮಾಡಿರಿ, ನನಗೆ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಬಂದಿತ್ತು ಅಂತಂದು. ಫ್ರೆಂಡ್ಸ್, ನನ್ನ ಇವತ್ತಿನ ಈ ಹೊಸ ರೆಸಿಪಿಯ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಅಲ್ಲಿ ತನಕ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು ಫ್ರೆಂಡ್ಸ್.